ನಮಸ್ಕಾರ. ವಿಷ್ಣುವಿನ ಹತ್ತು ಅವತಾರಗಳ ಬಗ್ಗೆ, ಆ ಯುಗ ಯುಗದ ಕಥೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಬನ್ನಿ.
ನಮಸ್ಕಾರ. ಹೌದು, ಧರ್ಮ ಸಂಕಷ್ಟಕ್ಕೆ ಬಂದಾಗ ವಿಷ್ಣು ಹೇಗೆ ಬೇರೆ ಬೇರೆ ರೂಪ ತಾಳಿದ ಅನ್ನೋದಿದೆಯಲ್ಲ, ಅದು ಬಹಳ ಆಸಕ್ತಿಕರವಾದ ವಿಷಯ.
ನಮ್ಮ ಈ ಇವತ್ತಿನ ಚರ್ಚೆಗೆ ವಿಷ್ಣುವಿನ ದಶಾವತಾರಗಳು, ಯುಗ ಯುಗದ ರಕ್ಷಕ ಅನ್ನೋ ಒಂದು ಲೇಖನವೇ ಆಧಾರ.
ಹೌದು, ಅದರ ಮೂಲ ಸಂದೇಶ ಕೂಡ ಬಹಳ ಸ್ಪಷ್ಟವಾಗಿದೆ. ಯಾವಾಗ ಧರ್ಮಕ್ಕೆ ಗ್ಲಾನಿ ಬರುತ್ತೋ, ಕೆಡುಕು ಹೆಚ್ಚುತ್ತೋ,
ಆವಾಗ ದೇವರು ಅವತರಿಸಿ ಬರುತ್ತಾನೆ ಅಂತ.
ಖಂಡಿತ.
ಸರಿ, ಹಾಗಾದ್ರೆ ಶುರು ಮಾಡೋಣವೇ? ಮೊದಲಿಗೆ ಸತ್ಯಯುಗ ಅಲ್ವಾ?
ಹೌದು, ಸತ್ಯಯುಗ.
ಮೊದಲ ಅವತಾರವೇ ಒಂದು ಮೀನು, ಮತ್ಸ್ಯಾವತಾರ.
ಹ್ಮ್
ಏನಿದು, ಜಲಚರದಿಂದಲೇ ಯಾಕೆ ಆರಂಭ?
ಹ್ಮ್ ಕುತೂಹಲಕಾರಿ ಪ್ರಶ್ನೆ. ನೋಡಿ, ಮೂಲ ಲೇಖನ ಹೇಳೋ ಪ್ರಕಾರ ಆ ಸಮಯದಲ್ಲಿ ಮಹಾಪ್ರಳಯ ಆಗಿತ್ತಂತೆ. ಅಂದ್ರೆ ಇಡೀ ಜಗತ್ತೇ ನೀರಿನಲ್ಲಿ ಮುಳುಗಿದ್ದ ಕಾಲ.
ಓಹೋ,
ಆಗ ಪವಿತ್ರ ವೇದಗಳನ್ನ ರಕ್ಷಿಸ್ಬೇಕಿತ್ತು ಮತ್ತು ಮನುಕುಲದ ಮೂಲಪುರುಷ ಸತ್ಯವ್ರತನಿಗೆ ದಾರಿ ತೋರಿಸ್ಬೇಕಿತ್ತು. ಅದಕ್ಕೆ ವಿಷ್ಣು ಮೀನಿನ ರೂಪದಲ್ಲಿ ಬಂದನಂತೆ.
ಅಂದ್ರೆ ಇದು ಜ್ಞಾನದ ರಕ್ಷಣೆ ಮತ್ತು ಒಂದು ಹೊಸ ಯುಗದ ಆರಂಭದ ಸಂಕೇತ ಅನ್ಬೋದಾ?
ಹೌದು, ಖಂಡಿತವಾಗಿ. ಹೊಸ ಸೃಷ್ಟಿಯ ಆರಂಭ.
ಸರಿ, ಆ ಜ್ಞಾನ ರಕ್ಷಣೆ ಆದ ನಂತರ ಮುಂದಿನ ಅವತಾರ ಕೂರ್ಮ, ಅಂದ್ರೆ ಆಮೆ.
ಹ್ಮ್
ಇದರ ಹಿನ್ನೆಲೆ ಏನು?
ಇಲ್ಲಿ ನಾವು ಸಮುದ್ರ ಮಂಥನದ ಕಥೆಗೆ ಹೋಗ್ಬೇಕು.
ಓ, ಅಮೃತಕ್ಕಾಗಿ ನಡೆದಿದ್ದು.
ಹೌದು, ದೇವತೆಗಳು ಅಸುರರು ಎಲ್ಲ ಸೇರಿ ಅಮೃತಕ್ಕಾಗಿ ಕ್ಷೀರಸಾಗರವನ್ನ ಕಡೆಯುವಾಗ ಆ ಮಂದಾರ ಪರ್ವತವನ್ನೇ ಕವ್ವವನ್ನಾಗಿ ಬಳಸಿದ್ರು.
ಹೌದು.
ಆ ಪರ್ವತ ಸಾಗರದಲ್ಲಿ ಮುಳುಗ್ ಹೋಗ್ತಾ ಇತ್ತು.
ಹ್ಮ್.
ಆಗ ವಿಷ್ಣುವು ಒಂದು ದೊಡ್ಡ ಆಮೆಯಾಗಿ
ಆ ಪರ್ವತಕ್ಕೆ ಆಧಾರವಾಗಿ ನಿಂತಿದ್ದು.
ನಿಖರವಾಗಿ ತನ್ನ ಬೆನ್ನು ಮೇಲೆ ಹೊತ್ಕೊಂಡನು. ಇದು ಸ್ಥಿರತೆ, ತಾಳ್ಮೆ, ಆಧಾರ ಇದರ ಸಂಕೇತ.
ಓಕೆ, ಸ್ಥಿರತೆ ಬಂತು. ಆಮೇಲೆ ಭೂಮಿಗಿನ ಕಂಟಕ ಬಂದಿತ್ತ ವರಾಹ ಅವತಾರದ ಸಮಯ?
ಹೌದು, ನೀವು ಹೇಳಿದ್ದು ಸರಿ. ಹಿರಣ್ಯಾಕ್ಷ ಅಂತ ಒಬ್ಬ ಅಸುರ ಇದ್ದ.
ಹ್ಮ್.
ಅವನು ಭೂದೇವಿಯನ್ನ ಅಪಹರಿಸಿ ಸಮುದ್ರದ ತಳಕ್ಕೆ ಅಂದ್ರೆ ಪಾತಾಳಕ್ಕೆ ಕೊಂಡೊಯ್ದಿದ್ದನಂತೆ.
ಓ ದೇವರೇ,
ಆಗ ವಿಷ್ಣುವು ಒಂದು ದೊಡ್ಡ ಹಂದಿಯ ರೂಪ ಅಂದ್ರೆ ವರಾಹ ರೂಪವನ್ನ ತಾಳಿ ತನ್ನ ಕೋರೆ ಹಲ್ಲುಗಳಿಂದ ಭೂಮಿಯನ್ನ ಮೇಲೆತ್ತಿ ರಕ್ಷಿಸಿದನು.
ಇದು ಭೂಮಿಯ ರಕ್ಷಣೆಗೆ ಬಂದ ರೂಪ.
ಹೌದು, ಧರೆಗೆ ಬಂದ ಸಂಕಷ್ಟವನ್ನ ನಿವಾರಿಸಿದ ರೂಪ ಅದು.
ಇಲ್ಲಿಂದ ಮುಂದೆ ಇದು ಬಹಳ ರೋಚಕ ಅನ್ಸುತ್ತೆ. ನರಸಿಂಹ ಅವತಾರ, ಅರ್ಧ ಮನುಷ್ಯ ಅರ್ಧ ಸಿಂಹ.
ಹೌದು, ನಿಜಕ್ಕೂ ವಿಶೇಷವಾದ ಅವತಾರ ಇದು.
ಈ ಥರದ ವಿಚಿತ್ರ ರೂಪದ ಅಗತ್ಯವೇನಿತ್ತು?
ಕಾರಣ ಇದೆ. ಹಿರಣ್ಯಕಶಿಪು ಅಂತ ಒಬ್ಬ ಅಸುರ ರಾಜ, ಅವನಿಗೆ ಒಂದು ವಿಚಿತ್ರವಾದ ವರ ಇತ್ತು.
ಏನು ವರ ಅದು?
ಅವನನ್ನ ಮನುಷ್ಯನೂ ಕೊಲ್ಬಾರ್ದು, ಪ್ರಾಣಿಯೂ ಕೊಲ್ಬಾರ್ದು, ಹಗಲಲ್ಲೂ ಸಾವು ಬರ್ಬಾರ್ದು, ರಾತ್ರಿಯಲ್ಲೂ ಇಲ್ಲ, ಮನೆಯ ಒಳಗೂ ಇಲ್ಲ, ಹೊರಗೂ ಇಲ್ಲ, ನೆಲದ ಮೇಲೂ ಇಲ್ಲ, ಆಕಾಶದಲ್ಲೂ ಇಲ್ಲ, ಆಯುಧದಿಂದಲೂ ಸಾವಿಲ್ಲ.
ಹಬ್ಬಬ್ಬ, ಎಂಥ ವರ!
ಹೌದು, ಅವನು ದೇವ್ರನ್ನೇ ನಂಬುತ್ತಿರ್ಲಿಲ್ಲ. ಆದ್ರೆ ಅವನ ಮಗ ಪ್ರಹ್ಲಾದ ಪರಮವಿಷ್ಣು ಭಕ್ತ.
ಹೌದು, ಪ್ರಹ್ಲಾದನ ಕತೆ ಗೊತ್ತು.
ಆ ಭಕ್ತ ಪ್ರಹ್ಲಾದನನ್ನ ರಕ್ಷಿಸೋಕೆ ಮತ್ತೆ ಹಿರಣ್ಯಕಶಿಪುವಿನ ಅಹಂಕಾರ ಮುರಿಯೋಕೆ ವಿಷ್ಣು ಸಂಜೆಯ ಹೊತ್ತು, ಅಂದ್ರೆ ಹಗಲೂ ಅಲ್ಲ ರಾತ್ರಿಯೂ ಅಲ್ಲ, ಅರಮನೆಯ ಹೊಸ್ತಿಲಲ್ಲೇ, ಅಂದ್ರೆ ಒಳಗೂ ಅಲ್ಲ ಹೊರಗೂ ಅಲ್ಲ,
ಓ,
ಮನುಷ್ಯನೂ ಅಲ್ಲದ ಪ್ರಾಣಿಯೂ ಅಲ್ಲದ ನರಸಿಂಹ ರೂಪದಲ್ಲಿ.
ತನ್ನ ಉಗುರುಗಳಿಂದಲೇ?
ಹೌದು, ತನ್ನ ಉಗುರುಗಳೇ ಆಯುಧವಾಗಿ ಅವನನ್ನ ತೊಡೆಯ ಮೇಲಿಟ್ಟುಕೊಂಡು ಸಂಹಾರ ಮಾಡಿದನು.
ಇದು ನಿಜಕ್ಕೂ ಅದ್ಭುತ. ಅಹಂಕಾರದ ಮೇಲೆ ಭಕ್ತಿಯ ವಿಜಯ ಅಲ್ವಾ?
ಖಂಡಿತ, ಅದನ್ನೇ ಇದು ಸೂಚಿಸುತ್ತೆ.
ಸರಿ, ಈಗ ತ್ರೇತಾಯುಗಕ್ಕೆ ಬರೋಣ. ಇಲ್ಲಿ ವಾಮನ ಅವತಾರ, ಒಬ್ಬ ಕುಬ್ಜ ಬ್ರಾಹ್ಮಣನ ರೂಪ.
ಹ್ಮ್
ಇಲ್ಲಿ ಶಕ್ತಿ ಪ್ರದರ್ಶನ ಹೇಗಿತ್ತು? ಬಲಿಚಕ್ರವರ್ತಿಯ ಕಥೆ ಅಲ್ವಾ ಇದು?
ಹೌದು, ಇಲ್ಲಿ ಶಕ್ತಿಗಿಂತ ಯುಕ್ತಿನೇ ಮುಖ್ಯವಾಗಿತ್ತು ಅನ್ಬಹುದು. ಮಹಾಬಲಿ ಚಕ್ರವರ್ತಿ ತುಂಬಾ ಶಕ್ತಿಶಾಲಿ, ದಾನಶೀಲನೂ ಹೌದು. ಆದರೆ ಸ್ವಲ್ಪ ಅಹಂಕಾರವೂ ಇತ್ತು.
ಓಕೆ.
ಅವನು ಒಂದು ದೊಡ್ಡ ಯಾಗ ಮಾಡ್ತಿದ್ದ. ಅಲ್ಲಿಗೆ ವಿಷ್ಣು ವಾಮನ ರೂಪದಲ್ಲಿ, ಅಂದ್ರೆ ಒಬ್ಬ ಪುಟ್ಟ ಬ್ರಾಹ್ಮಣ ಹುಡುಗನ ರೂಪದಲ್ಲಿ ಹೋಗಿ ಕೇವಲ ಮೂರು ಹೆಜ್ಜೆ ಜಾಗವನ್ನ ದಾನ ಕೇಳಿದನು.
ಮೂರೇ ಹೆಜ್ಜೆನ?
ಹೌದು, ಬಲಿ ಒಪ್ಕೊಂಡ. ಆಗ ವಾಮನ ತನ್ನ ರೂಪವನ್ನ ಬೆಳೆಸಿ ಒಂದು ಹೆಜ್ಜೆಯಿಂದ ಭೂಮಿ, ಇನ್ನೊಂದರಿಂದ ಆಕಾಶವನ್ನ ಅಳ್ದ್ಬಿಟ್ನು.
ಆಮೇಲೆ ಮೂರನೇ ಹೆಜ್ಜೆಗೆ
ಜಾಗ ಕೇಳಿದಾಗ ಬಲಿ ತನ್ನ ಮಾತಿಗೆ ತಪ್ಪದೆ ತನ್ನ ತಲೆಯನ್ನೇ ಕೊಟ್ಟ. ಆಗ ವಿಷ್ಣು ಅವನ ತಲೆ ಮೇಲೆ ಕಾಲಿಟ್ಟು ಪಾತಾಳಕ್ಕೆ ಕಳಿಸಿದನು.
ಇದು ಅಹಂಕಾರಕ್ಕೆ ಒಂದು ಪಾಠ. ಅಧಿಕಾರ ಇದ್ರೂ ವಿನಯ ಬೇಕು ಅಂತ.
ಹೌದು ಹೌದು, ಶಕ್ತಿಯ ಸಂಯಮದ ಪಾಠ.
ಇದಾದ ನಂತರ ಪರಶುರಾಮ, ಕೈಯಲ್ಲಿ ಕೊಡಲಿ ಹಿಡಿದ ಬ್ರಾಹ್ಮಣ ಯೋಧ. ಯಾಕೆ ಈ ಬದಲಾವಣೆ?
ಆ ಕಾಲದಲ್ಲಿ, ಅಂದ್ರೆ ತ್ರೇತಾಯುಗದಲ್ಲೇ, ಕೆಲವು ಕ್ಷತ್ರಿಯರು ಬಹಳ ದರ್ಪದಿಂದ ಮೆರೆದು ಧರ್ಮದ ದಾರಿಯನ್ನೇ ತಪ್ಪಿದ್ದರಂತೆ.
ಓ, ಹಾಗಾಗಿ
ಆಗ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ ಪರಶುರಾಮ ಕ್ಷತ್ರಿಯರಂತೆ ಶಸ್ತ್ರ ಹಿಡಿದು ಇಪ್ಪತ್ತೊಂದು ಬಾರಿ ಭೂಮಿಯನ್ನ ಸುತ್ತಿ ಅಧರ್ಮೀಯ ಕ್ಷತ್ರಿಯರನ್ನ ದಂಡಿಸಿದನು ಅಂತ ಮೂಲಲೇಖನ ಹೇಳತ್ತೆ.
ಅಂದ್ರೆ ಕರ್ತವ್ಯಕ್ಕಾಗಿ ವರ್ಣದ ಎಲ್ಲೆ ಮೀರುವ ಸಂದರ್ಭ ಬಂತು.
ಒಂದ್ರೀತಿ ಹಾಗೆ ಅರ್ಥೈಸಬಹುದು.
ಆಮೇಲೆ ಬಹುಶಃ ಎಲ್ರಿಗೂ ಬಹಳ ಹತ್ತಿರವಾದ ಅವತಾರ, ಮರ್ಯಾದಾ ಪುರುಷೋತ್ತಮ ರಾಮ.
ಹೌದು, ರಾಮಾವತಾರ.
ರಾಮನ ಆದರ್ಶಗಳು, ಆತನ ಕಥೆ ಎಲ್ರಿಗೂ ಚಿರಪರಿಚಿತ.
ರಾಮ ಅಂದ್ರೆ ಧರ್ಮದ ಪ್ರತಿರೂಪವೇ ಸರಿ. ಆದರ್ಶ ಮಗ, ಆದರ್ಶ ಪತಿ, ಸಹೋದರ, ರಾಜ, ಹೀಗೆ ಎಲ್ಲದರಲ್ಲೂ ಅವನು ಮಾದರಿ.
ಸೀತೆಯನ್ನ ರಾವಣ ಅಪಹರಿಸಿದಾಗ,
ಹೌದು, ಆಗ ಧರ್ಮಯುದ್ಧ ಮಾಡಿ ವಾನರಸೇನೆಯ ಸಹಾಯದಿಂದ ಲಂಕೆಗೆ ಹೋಗಿ ರಾವಣನನ್ನ ಸಂಹರಿಸಿ ಮತ್ತೆ ಧರ್ಮವನ್ನ ಸ್ಥಾಪಿಸಿದನು.
ಸತ್ಯ ಮತ್ತು ನ್ಯಾಯದ ಪಾಲನೆಗೆ ರಾಮನ ಕಥೆ ದೊಡ್ಡ ಸ್ಫೂರ್ತಿ.
ಖಂಡಿತವಾಗಿಯೂ.
ಮುಂದೆ ದ್ವಾಪರಯುಗ, ಇಲ್ಲಿ ಕೃಷ್ಣಾವತಾರ.
ಆಹಾ, ಕೃಷ್ಣ
ಕೃಷ್ಣನನ್ನ ಪೂರ್ಣಾವತಾರ ಅಂತಾರಲ್ಲ, ಯಾಕೆ?
ಹ್ಮ್ ಕೃಷ್ಣನ ವ್ಯಕ್ತಿತ್ವ ಬಹಳ ಸಂಕೀರ್ಣ ಮತ್ತು ಬಹುಮುಖಿ. ಅವನ ಬಾಲ್ಯದ ಲೀಲೆಗಳು, ಗೋಪಿಕೆಯರ ಜೊತೆಗಿನ ಆಟಪಾಠ, ಪ್ರೇಮ, ಹೌದು, ಕಂಸವಧೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಅರ್ಜುನನಿಗೆ ನೀಡಿದ ಗೀತೋಪದೇಶ.
ಕಂಸವಧೆ, ಭಗವದ್ಗೀತೆ.
ಹೌದು, ಭಗವದ್ಗೀತೆಯ ಮೂಲಕ ಕರ್ಮ, ಜ್ಞಾನ, ಭಕ್ತಿ ಮಾರ್ಗಗಳನ್ನ ಜಗತ್ತಿಗೆ ತೋರಿಸಿಕೊಟ್ಟವನು ಕೃಷ್ಣ. ಅದಕ್ಕೆ ಅವನನ್ನ ಪೂರ್ಣ ಅವತಾರ ಅಂತ ಕರೆಯೋದು.
ಓಕೆ, ಈಗ ನಾವು ಕಲಿಯುಗದ ಕಡೆಗೆ ಬರ್ತಾ ಇದ್ದೀವಿ. ಮೂಲ ಲೇಖನ ಬುದ್ಧನನ್ನೂ ವಿಷ್ಣುವಿನ ಅವತಾರ ಅಂತ ಪರಿಗಣಿಸ್ತಾ. ಇದು ಸ್ವಲ್ಪ ವಿವಾದಾತ್ಮಕ ಅಲ್ವಾ?
ಹೌದು, ಕೆಲವು ಹಿಂದೂ ಪರಂಪರೆಗಳಲ್ಲಿ ಗೌತಮ ಬುದ್ಧನನ್ನ ವಿಷ್ಣುವಿನ ಒಂಬತ್ತನೆಯ ಅವತಾರವಾಗಿ ನೋಡಲಾಗುತ್ತೆ. ಎಲ್ರೂ ಒಪ್ಪೋದಿಲ್ಲ, ಆದರೆ ಈ ದೃಷ್ಟಿಕೋನವೂ ಇದೆ.
ಇದರ ಹಿಂದಿನ ತರ್ಕ ಏನು?
ಬುದ್ಧನು ಮುಖ್ಯವಾಗಿ ಅಹಿಂಸೆ, ಶಾಂತಿ, ಕರುಣೆಗಳನ್ನ ಬೋಧಿಸಿದನು. ಆ ಕಾಲದಲ್ಲಿ ವೈದಿಕ ಯಜ್ಞಗಳಲ್ಲಿ ಪ್ರಾಣಿಹಿಂಸೆ ಹೆಚ್ಚಾಗಿತ್ತು ಅಂತ ಕೆಲವರು ಹೇಳ್ತಾರೆ. ಅದರಿಂದ ಜನರನ್ನ ವಿಮುಖಗೊಳಿಸಿ ತತ್ವಜ್ಞಾನದ ಕಡೆಗೆ, ಸರಳ ಜೀವನದ ಕಡೆಗೆ ಸೆಳೆಯಲು ಈ ಅವತಾರ ಬಂತು ಅಂತ ಒಂದು ವ್ಯಾಖ್ಯಾನ ಇದೆ.
ಆಸಕ್ತಿಕರವಾಗಿದೆ. ಹಾಗಾದರೆ ಹತ್ತನೆಯ ಕೊನೆಯ ಅವತಾರ ಇನ್ನೂ ಬಂದಿಲ್ವಾ? ಕಲ್ಕಿ ಬಗ್ಗೆ ಏನ್ ಹೇಳಲಾಗತ್ತೆ?
ಹೌದು, ಕಲ್ಕಿ ಅನ್ನೋದು ಭವಿಷ್ಯದ ಅವತಾರ.
ಅಂದ್ರೆ
ಕಲಿಯುಗದ ಅಂತ್ಯದಲ್ಲಿ, ಅಂದ್ರೆ ಈಗ ನಾವಿರೋ ಯುಗದ ಕೊನೆಯಲ್ಲಿ, ಜಗತ್ತಿನಲ್ಲಿ ಅಧರ್ಮ, ಭ್ರಷ್ಟಾಚಾರ, ಹಿಂಸೆ ಎಲ್ಲ ಮಿತಿಮೀರಿದಾಗ
ಆಗ ವಿಷ್ಣು ಕಲ್ಕಿಯಾಗಿ ಬರ್ತಾನೆ.
ಹೌದು, ಬಿಳಿ ಕುದುರೆ ಏರಿ ಕೈಯಲ್ಲಿ ಖಡ್ಗ ಹಿಡಿದ ಯೋಧನ ರೂಪದಲ್ಲಿ ಬಂದು ದುಷ್ಟರನ್ನೆಲ್ಲ ಸಂಹರಿಸಿ ಮತ್ತೆ ಸತ್ಯಯುಗವನ್ನ ಸ್ಥಾಪಿಸ್ತಾನೆ ಅಂತ ಮೂಲ ಲೇಖನದಲ್ಲಿ ಭವಿಷ್ಯ ನುಡಿಯಲಾಗಿದೆ.
ಹಾಗಾದ್ರೆ ಈ ಎಲ್ಲಾ ಹತ್ತು ಅವತಾರಗಳ ಒಟ್ಟು ಸಾರಾಂಶ ಏನು? ನಾವು ಇದರಿಂದ ಏನ ಅರ್ಥ ಮಾಡ್ಕೋಬೋದು?
ಮುಖ್ಯವಾಗಿ ಧರ್ಮ ಸಂರಕ್ಷಣೆ, ಅದು ಮೊದಲನೇ ಉದ್ದೇಶ. ಮತ್ತೆ ಆಯಾ ಕಾಲಘಟ್ಟಕ್ಕೆ ಆಯಾ ಯುಗದ ಸವಾಲುಗಳಿಗೆ ತಕ್ಕಂತೆ ಭಕ್ತರಿಗೆ ದಾರಿ ತೋರಿಸುವುದು.